ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯಾಧ್ಯಕ್ಷರಾದ ರಂಗಸ್ವಾಮಿ ನೇತೃತ್ವದಲ್ಲಿ ಇಂದು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕೇಂದ್ರ ಸರ್ಕಾರ ಸುಮಾರು 10 ವರ್ಷಗಳಿಂದ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಕೂಡಲೇ ನಮ್ಮ ವಿಶೇಷ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿದರು.
ಧಿಕ್ಕಾರ, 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 ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರಕ್ಕೂ ಏನು ಸಹ ನೀಡಿಲ್ಲ. ಇವತ್ತು ಪ್ರತಿಭಟನೆ ಸಹ ನೀವು ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್?
ಕೇಂದ್ರ ಸರ್ಕಾರ, NDA ಸರ್ಕಾರ ಇವತ್ತು ರಾಜ್ಯಕ್ಕೆ ತೆರಿಗೆ ಹಣವನ್ನ ಪಾಲ್ಗೆ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಅವರವರ ಸ್ವಾರ್ಥಕ್ಕಾಗಿ ಕರ್ನಾಟಕಕ್ಕೆ ತೆರಿಗೆ ಹಣವನ್ನು ವಂಚಿತ ಮಾಡ್ಕೊಂಡು ಬಂದಿದೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ, ಬೆಂಗಳೂರು ತೆರಿಗೆ ಹಣ ಜಾಸ್ತಿ ಹೋಗ್ತಾ ಇರ್ತಕ್ಕಂಥದ್ದು, ಅದರಲ್ಲಿ ರಾಜ್ಯದಲ್ಲಿ ತೆರಿಗೆ ಹಣ ಜಾಸ್ತಿ ಹೋಗ್ತಾ ಇರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಬಹಳ ವಿಫಲ ಮಾಡುತ್ತದೆ ತೆರಿಗೆ ಹಣ. ಆದ್ದರಿಂದ ನಾವು ಈ ದಿವಸ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ನಮ್ಮ ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ ಪದಾಧಿಕಾರಿಗಳು ಇವತ್ತು ಒಂದ ಫ್ರೀಡಂ ಪಾರ್ಕ್ ಆಗಿರ್ಬೋದು ಮತ್ತು ಕೆಪಿಸಿ ಕಚೇರಿ ಮುಂದೆ ನಾವು ಇವತ್ತ ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ತೆರಿಗೆ ಹಣವನ್ನ ವಂಚಿತ ಮಾಡಿ ನಮಗೆ ಕೊಟ್ಟಿದೆ. ಆದ್ರಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಬಿಸಿಯನ್ನ ಮುಟ್ಟಿಸುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಸುಮಾರು 10-12 ವರ್ಷಗಳಿಂದ ಇದೇ ದ್ವಂದ್ವ ನೀತಿ ಅನುಸರಿಸ್ತಾ ಇದ್ದಾರೆ. ಇವತ್ತು ನೀವು ಬೀದಿ ವ್ಯಾಪಾರಿಗಳು ಕಷ್ಟದಲ್ಲಿದ್ದೀರಾ, ಯಾವುದೇ ಸಬ್ಸಿಡಿ ಆಗಿರಲಿ, ಯಾವುದೇ ಬೀದಿ ವ್ಯಾಪಾರಿಗೆ ಯಾವುದೇ ಲೋನು ಏನು ನೀಡ್ತಾ ಇಲ್ಲ.
ಕೇಂದ್ರ ಸರ್ಕಾರ ಈಗಾಗಲೇ ತೆರಿಗೆ ಹಣವನ್ನ ದೊಡ್ಡ ದೊಡ್ಡ ಕಂಪನಿಯವರಿಗೆ, ದೊಡ್ಡ ದೊಡ್ಡ ಮಾಲೀಕರೊಳಗೆ ನೀಡ್ತಾ ಇರ್ತಕ್ಕಂಥದ್ದು. ಬೀದಿ ಬದಿ ವ್ಯಾಪಾರಿಗಳಿಗೆ ಉದಾಹರಣೆ, ಪ್ರಧಾನಮಂತ್ರಿ ಸ್ವನಿಧಿ ಹೆಸರಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ವಂಚನೆ ಮಾಡಿರ್ತಕ್ಕಂಥದ್ದು. ಇವತ್ತು ಪ್ರಧಾನಮಂತ್ರಿ ಸ್ವನಿಧಿ ಸಂಬಂಧಪಟ್ಟ ಬೀದಿ ಬದಿ ವ್ಯಾಪಾರಿಗಳ ಹೆಸರಿನಲ್ಲಿ ಸುಮಾರು ಸಾವಿರಾರು ಕೋಟಿಯನ್ನ ಅದರಲ್ಲೂ ವಂಚನೆ ಮಾಡಿರ್ತಕ್ಕಂಥದ್ದು. ಬೀದಿ ಬದಿ ವ್ಯಾಪಾರಿಗಳ ಹೆಸರಿನಲ್ಲಿ ಇವಾಗ ಬೇರೆ ಬೇರೆ ಲೋನ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಇದು ಸಹಿತ ವಂಚನೆ ಆಗಿದೆ. ಕೇಂದ್ರ ಸರ್ಕಾರ, NDA ಸರ್ಕಾರ ಇದನ್ನು ಜವಾಬ್ದಾರಿ ತಗೊಂಡು ಇದನ್ನ ಪರಿಗಣಿಸಬೇಕು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ಸರ್ ನೋಡಿ, ನಮಗೂ ಒಂದು ಆಸೆ ಇತ್ತು, ಬೀದಿ ಬದಿ ವ್ಯಾಪಾರಿಗಳಿಗೂ ಒಂದೇನೋ ಏನೋ ಒಂದು ಸಿಗುತ್ತೆ ಅಂತೇಳಿ. ಅದು ಇಂಥ ಟೈಮಲ್ಲಿ ಈ ಥರ ಇಲ್ಲ ಅಂತ ಹೇಳಿ ಅದಕ್ಕೆ ನಮಗೂ ಒಂಥರ ಇದೆ. ಮೋದಿ ಸರ್ಕಾರದಿಂದ ನಮಗೆ ಸಿಕ್ಕಿರೋದೇ ಅಲ್ವಾ, ಎಲ್ಲದರಲ್ಲೂ ಚೊಂಬೆ ಸಿಕ್ಕಿರೋದು, ಇನ್ನೂ ಚೊಂಬೆ ಸಿಕ್ಕಿದೆ. ಅದನ್ನು ದಯವಿಟ್ಟು ನಮಗೆ ನಾವು ಪ್ರತಿಭಟಿಸ್ತೀವಿ. ನೋಡಿ, ಅವರಾಗೆ ಕೊಟ್ಟಿದ್ರೆ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ, ಪ್ರತಿಭಟನೆ ಮಾಡಲೇಬೇಕು. ನಮ್ಮ ನಮ್ಮ ಹಕ್ಕನ್ನ ನಾವು ಕಿತ್ಕೊಳ್ಳೋಕ್ಕೆ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಇನ್ನೂ ಅಲ್ಲ, ಇನ್ನು ಮುಂದೆನೂ ಪ್ರತಿಭಟನೆ ಮಾಡೇ ಮಾಡ್ತೀವಿ ನಮ್ಮ ಹಕ್ಕುಗಳು ನಾವು ಪಡೆಯೋಕ್ಕೋಸ್ಕರ.
ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರತಿಭಟನೆ ಯಾವ ರೂಪ ತಗೊಳ್ಳುತ್ತೆ?
ನಾವು ಕಾನೂನು ವಿರುದ್ಧವಾಗಿ ಹೋಗಲ್ಲ, ಕಾನೂನು ಇದ್ರಲ್ಲೇ ಇಟ್ಕೊಂಡು ನಾವು ಪ್ರತಿಭಟನೆ ಅಂತೂ ನಡೆಸೇ ನಡಿತೀವಿ. ಇನ್ನು ಮುಂದಕ್ಕೆ ದೊಡ್ಡ ಉಗ್ರವಾದ ಪ್ರತಿಭಟನೆಯನ್ನು ನಡೆಸ್ತೀವಿ.